ಮೊದಲು ಈ ಇನ್ಸ್ಟಾಗ್ರಾಮ್ನ ವಿಡಿಯೋ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ನೋಡೋಣ. Let's go.
ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಪಡೆಯಿತು ಪ್ರಾಣ, ಬೆಳೆಯಿತು ಕಲಿಯಿತು ಮುದ್ದಿನ ಮಾತೊಂದ. ಪ್ರೀತೆ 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 ನನ್ನೇ ಪ್ರೀತೆ.
ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಏ ತಗುಡು, ಒಂದು ಪ್ಲೇಟ್ ಕಬಾಬ್ ಕೊಡು ಅಂತ ಹೇಳಿ ಒಂದು ಗಂಟೆ ಆಯ್ತು. ಅಲ್ಲಿ ವೈಟ್ ಶರ್ಟ್ ಹಾಕೊಂಡು ನೋಡ್ತಿದ್ದಾನೆ ನೋಡಿ.
ಅವನ ನೋಡಿ ಹೇಗೆ ನೋಡ್ತಿದ್ದಾನೆ.
ಒಂದ್ಸಲ ವಿಡಿಯೋ ಸ್ಕ್ರೋಲ್ ಮಾಡಿ ನೋಡ್ರಿ,
ಕಬಾಬ್ ತಿನ್ನೋ ಮೂಡೇ ಹೊರಟೋಯ್ತು.
ಕೈ ಕಬಾಬು ಆಗುತ್ತೆ, ಹುಷಾರನಾ?
ಈ ವಿಡಿಯೋ ನಾನು ಕುಡಿತಾ ಇರೋ ಜ್ಯೂಸು ಕಂಪ್ನಿಗೆ ಹೋಗಬೇಕು, ನೋಡೋಣ ಶೇರ್ ಮಾಡಿದ್ರೆ. ಆ ನಮ್ಮನೆ ಕೈಯ ಇದರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ, ಏನಿಲ್ಲ ಗುರು. ಆ ನಮ್ಮನೆ ನೀರು ಕುಡಿಯಂಗೈತೆ ಆ ಜ್ಯೂಸು. ಇದ್ರನ್ನೆಲ್ಲ ಜ್ಯೂಸ್ ಅಂತೀರಾ ನಮ್ಮನ್ನ. ಈ ವಿಡಿಯೋ ಅವ್ನಿಗೆ ಶೇರ್.
Let's go. ಉಪ್ಪು ಖಾರ ಹಾಕೋಕೆ ಅದೇನು ಬಿರಿಯಾನಿಯ ಬ್ಯಾವರ್ಸಿ? ಅರ್ಧ ಕುಡಿದು ಮುಗಿಸಿದ್ಯಾ, ಇನ್ನಕ್ಕೆ ತಡ? ಪೂರ್ತಿ ಕುಡಿದು ಹುಚ್ಚೊಯ್ದು ಮಲ್ಕೋ. ಯಾವ್ದನ ನಾಯಿ ಹುಚ್ಚಿ ಕುಡಿದ್ಬಿಡು, ಸರಿಯಾಗಿರುತ್ತೆ. ಉಚ್ಚೆ ಹಾಕೊಂಡು ಕುಡಿ, ಉಪ್ಪರ್ತದೆ.
ನಿನ್ನಮ್ಮನ್ ಜ್ಯೂಸಲ್ಲಿ ಹೆಂಗು ಉಪ್ಪು ಖಾರ ಇರುತ್ತೆ ಕೊಂಗ.
Let's go. ಅಣ್ಣ, ಅಕ್ಕ, ಅಕ್ಕನ್ನ, ಶಾಲೆ ಹುಡುಗ,
ಶಾಲೆ ಹುಡುಗಿ.
ಹೇ ಪ್ರಭು, ಹೇ ಜಗನ್ಮೋಹನ್ ರೆಡ್ಡಿ, ये ಕ್ಯಾ ಹುವಾ? ಗಂಡು,
ಗಾಂಡು.
ಫ್ರೆಂಡ್ಸ್, ನನಗೆ ಕ್ಲಿಯಾರಿಟಿ ಸಿಗ್ತಾ ಇಲ್ಲ. ನಿಮ್ಗೆ ಏನಾದರೂ ಗೊತ್ತಾಗಿದ್ರೆ ಹೇಳಿ, ಅದೇ ರೀತಿ ಕಮೆಂಟ್ ಮಾಡಿ ತಿಳಿಸಿ.